ನಮಸ್ಕಾರ ಸ್ನೇಹಿತರೆ, SUDDI BANA ಚಾನೆಲ್ಗೆ ಸ್ವಾಗತ. ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಬರೋದಕ್ಕೆ ಕಾರಣ ಅಂದ್ರೆ, ಭಾರತ ಕೃಷಿ ಪ್ರಧಾನ ರಾಷ್ಟ್ರ ಅಂತ ಹೇಳ್ಕೊಳ್ತೀವಿ ನಾವು, ಅಥವಾ ತಿಳ್ಕೊಂಡಿದ್ದೀವಿ. ಆದ್ರೆ ನಿಜವಾಗಿಯೂ ಭಾರತದಲ್ಲಿ ಕೃಷಿಗೆ ಆ ಮಹತ್ವ ಇದೆಯಾ, ಅಥವಾ ಕೃಷಿಯನ್ನೇ ನಂಬಿಕೊಂಡಿರುವಂಥ ರೈತನಿಗೆ ಒಂದು ಅವನ ಬೆವರಿನ ಬೆಲೆ ಸಿಗ್ತಾ ಇದೆಯೇ? ಇದರ ಬಗ್ಗೆ ನಾವು ಒಂದಷ್ಟು ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಬಂದಿದೆ. ಈಗ ನಮ್ಮ ಗುರ್ಲಾಪುರ್ ರಾಜ್ಯ ಹೆದ್ದಾರಿಯಲ್ಲಿ ಕಳೆದ 4 ದಿನಗಳಿಂದ ನಮ್ಮ ಅನ್ನದಾತರು ಹಗಲು ರಾತ್ರಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ, ಚಳುವಳಿಯನ್ನ ಮಾಡ್ತಾ ಇದ್ದಾರೆ. ಇಡೀ ತಮ್ಮ ಕುಟುಂಬ, ಕೃಷಿ, ಬದುಕು ಎಲ್ಲವನ್ನು ಬಿಟ್ಟುಕೊಟ್ಟು ಈಗ ಬೀದಿಯಲ್ಲಿ ಬಂದು ಕುಂತಿದ್ದಾರೆ. ಅವರನ್ನಾದ ಕೆಲವು ಬೇಡಿಕೆಗಳಿದಾವೆ. ತಾವು ಬೆಳೆದ ಕಬ್ಬಿಗೆ ಯೋಗ್ಯವಾದಂಥ ಒಂದು ವೈಜ್ಞಾನಿಕ ಬೆಲೆ ಸಿಗಬೇಕು, ನಮಗೆ ಉಳಿದಂಥ ಬೆಳೆಗಳಿಗೂ ಒಂದು ಸರಿಯಾದ ಬೆಲೆ ಸಿಗಬೇಕು, ನಿಗದಿ ಆಗಬೇಕು ಅಂತ ಹೇಳಿ ಅವ್ರದ್ದು ಆಗ್ರಹ ಇದೆ. ಆದ್ರೆ ದುರಂತ ಅಂದ್ರ ಈಗ ಕಳೆದ 4 ದಿನ ಹಗಲು ರಾತ್ರಿ ಅವರು ಬೀದಿಯಲ್ಲಿ ಕುಂತರು ಕೂಡ ಈ ಭಾಗದ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಕಾರ್ಖಾನೆಯ ಮಾಲೀಕರಾಗಿರ್ಬೋದು, ಯಾರೂ ಕೂಡ ಅವ್ರ ಹತ್ರ ಸುಳಿದಿಲ್ಲ. ಯಾವ ರೀತಿ ಅಂದ್ರೆ, ಕನಿಷ್ಠ ಪಕ್ಷ ಅವ್ರ ಜೊತೆ ಚರ್ಚೆ ಮಾಡುವುದಾಗಲಿ ಮಾತಾಡುವಂತ ಸೌಜನ್ಯನೂ ತೋರಿಸಿಲ್ಲ. ಇದು ಆ ರೈತರ ವಲಯದಲ್ಲಿ ಒಂದು ದೊಡ್ಡ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಯಾಕೆ ಈ ವ್ಯವಸ್ಥೆ ಇಷ್ಟ್ಯಾಕೆ ಜಡ ಆಯಿತು? ನಮ್ಮ ಜನಪ್ರತಿನಿಧಿಗಳು ಇಷ್ಟ್ಯಾಕೆ ಅಸಂವೇದನಾಶೀಲರಾಗಿ ವರ್ತಿಸ್ತಿದ್ದಾರೋ? ಮತ್ತೊಂದು ವಿಚಿತ್ರ ಅಂದ್ರೆ, ಜನಪ್ರತಿನಿಧಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಖಾನೆಯ ಮಾಲೀಕರಾಗಿದ್ದಾರೆ, ಕಾರ್ಖಾನೆಯ ಪದಾಧಿಕಾರಿಗಳ ಹುದ್ದೆಯಲ್ಲಿದ್ದಾರೆ, ನೀತಿ ನಿರೂಪಣೆ ಮಾಡುವಂತ ಸ್ಥಾನಗಳಲ್ಲಿ ಇವರೇ ಇದ್ದಾರೆ. ಆದರೂ ಕೂಡ ರೈತರ ಈ ಕೂಗನ್ನ ಕೇಳಿಸುವಂತ ಒಂದು ಸೂಕ್ಷ್ಮತೆಯನ್ನ ತೋರಿಸ್ತಾ ಇಲ್ಲ. ಯಾಕ? ಇವರು ತಮ್ಮ ರಾಜಕಾರಣಕ್ಕೆ ತೋರಿಸುವಂತ ಉತ್ಸಾಹ, ತಮ್ಮ ರಾಜಕೀಯ ಚುನಾವಣೆಗಳು ಬಂದಾಗ ತೋರಿಸುವಂತ ಆಸಕ್ತಿ, ಆ ಉತ್ಸಾಹ ಆಸಕ್ತಿ ರೈತರ ಹಿತ ಕಾಯುವಾಗ ಯಾಕಿಲ್ಲ? ನಾವು ರೈತರ ಬಗ್ಗೆ ದೊಡ್ಡ ದೊಡ್ಡ ಸ್ಲೋಗನ್ಗಳನ್ನ ಹೇಳ್ತೀವಿ, ದೊಡ್ಡ ದೊಡ್ಡ ರೈತ ಗೀತೆಗಳನ್ನ ಹಾಡ್ತೀವಿ. ಆದ್ರೆ ನಿಜವಾಗಿಯೂ ರೈತನ ಬದುಕು ಕಟ್ಟುವಂತ ವಿಷಯ ಬಂದಾಗ, ರೈತ ಸಂಕಷ್ಟದಲ್ಲಿದ್ದಾಗ, ರೈತನ ಜೊತೆ ನಿಲ್ಲುವಂತ ಸಂದರ್ಭ ಬಂದಾಗ ನಾವು ಯಾಕೆ ವಿಮುಖ ಆಗ್ತೀವಿ? ಯಾಕೆ ಈ ವ್ಯವಸ್ಥೆ ರೈತರ ಸಮಸ್ಯೆಗಳಿಂದ ವಿಮುಖ ಆಗ್ತೈತಿ ಅನ್ನುವಂಥದ್ದು ವಿಚಾರ ಮಾಡ್ಬೇಕಾಗಿದೆ. ಯಾಕಂದ್ರ ನಾವು ರೈತರು ಅಲ್ಲಿ ಒಂದು ದೊಡ್ಡ ದೌರ್ಬಲ್ಯ ಆ ಜನಪ್ರತಿನಿಧಿಗಳ ಬಲ ಆಗಿದೆ. ಈ ರೈತರ ಈ ಸಂದರ್ಭದಲ್ಲಿ ನಾವು ಯಾವುದೇ ಭೇದ ಭಾವಗಳನ್ನಿಲ್ಲದೆ ಈಗ ಬೆಲೆ ಕೇಳ್ತಾ ಇದ್ದೇವೆ. ಆದರೆ ಚುನಾವಣೆಗಳು ಬಂದಾಗ ಬೇರೆ ಬೇರೆ ವಿಷಯಗಳನ್ನ ಇಟ್ಕೊಂಡು, ಜಾತಿ, ಅದು ಇದು ಅಂತ ವಿಷಯಗಳನ್ನ ಇಟ್ಕೊಂಡು ರೈತರನ್ನ ಒಡೆಯುವಂತ ಒಂದು ಚಾಣಾಕ್ಷ ವ್ಯವಸ್ಥೆಯನ್ನು ಕಂಡುಕೊಂಡಿದ್ದಾರೆ. ಅದರಲ್ಲಿ ಆ ರಾಜಕಾರಣಿಗಳು ಸಿದ್ಧಹಸ್ತರು. ಮತ್ತು ಅದಕ್ಕೆ ನಮ್ಮ ರೈತರೆಲ್ಲ ಬಲಿ ಬೀಳುವಂತ ಆಗ್ತದೆ. ಈ ಕುಲಕ್ಕೆ ಕೊಡಲಿ ಕಾವು ಕುಲಕ್ಕೆ ಮೂಲ ಅನ್ನುವ ಥರ ಯಾವ ರೀತಿ ಆಗ್ತದ ಅಂದ್ರ, ಈ ಕಾರ್ಖಾನೆ ಮಾಲೀಕರು, ಬಂಡವಾಳಶಾಹಿಗಳು, ಈ ರಾಜಕಾರಣಿಗಳು ಇವರೆಲ್ಲ ಒಂದೇ ಮಾಲೆಯ ಮಣಿಗಳ ತರ ವರ್ತನೆ ಮಾಡ್ತಾ ಇದ್ದಾರೆ. ಯಾರು ಒಬ್ರಿಗೂ ರೈತರ ಬಗ್ಗೆ ಕಾಳಜಿ ಆಗಲಿ ಇಲ್ಲ. ಬರೇ ಘೋಷಣೆಯಲ್ಲಿ, ಬರೇ ಭಾಷಣಗಳಲ್ಲಿ ರೈತ ಕಾಳಜಿ ತೋರಿಸೋದು. ಆದ್ರೆ ರೈತ ಇವತ್ತು ಬೀದಿಯಲ್ಲಿ ಕುಂತಾಗ ಅವನ ಜೊತೆ ಬರುವಂತ ಯಾವ ಸೌಜನ್ಯನೂ ತೋರಿಸ್ತಿಲ್ಲ. ಈ ದ್ರಾಷ್ಟ್ಯತೆ ಯಾಕೆ ಈ ಬರ್ತದ ಅಂದ್ರ, ಚುನಾವಣೆ ಸಂದರ್ಭದಲ್ಲಿ ರೈತರು ಸುಲಭವಾಗಿ ವಿಘಟನೆ ಆಗ್ತಾರೋ. ಆ ವಿಘಟನೆ ಮಾಡುವಂತ ವ್ಯವಸ್ಥಿತ ತಂತ್ರ ಅವ್ರ ಹತ್ರ ಇದೆ. ಈಗ ನಮ್ಮಲ್ಲಿ ರೈತರನ್ನ ರೈತರ ವಿರುದ್ಧ ಎತ್ತಿ ಕಟ್ಟುವಂತ ಕಾರ್ಖಾನೆ ಮಾಲೀಕರಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು ಮಾಡ್ತಾರ. ಆವಾಗ ರೈತರು ಎಚ್ಚೆತ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಅಂಥ ಷಡ್ಯಂತ್ರಗಳಿಗೆ, ಕುತಂತ್ರಗಳಿಗೆ ರೈತರ ಬಲಿ ಆಗಬಾರದು. ಮತ್ತು ಈಗೇನಿದೆ ಚಳುವಳಿ ಗುರ್ಲಾಪುರ ಗ್ರಾಮದಲ್ಲಿ ನಡೀತಾ ಇದೆ, ಇದನ್ನ ಇನ್ನಷ್ಟು ಗಟ್ಟಿಯಾಗಿ ಮುಂದಕ್ಕೆ ಕೊಂಡೊಯ್ಬೇಕು, ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಬೇಕಾದ್ರೆ ಯಾವ ರೀತಿ ಬದ್ಧತೆಯಿಂದ ಹೋಗಬೇಕು ಅನ್ನೋದು ಬಹಳ ದೊಡ್ಡ ವಿಷಯ ಇದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತರಿಗೆ ಅವ್ರು ಬೇಡಿದ ಬೇಡಿಕೆಗಳು ಈಡೇರ್ತಾವೋ ಇಲ್ವೋ, ಅದಕ್ಕೆ ಆಡಳಿತ ಸರ್ಕಾರ ಯಾವ ರೀತಿ ಸ್ಪಂದಿಸ್ತೈತಿ, ಅದಕ್ಕೆ ಕಾರ್ಖಾನೆ ಮಾಲೀಕರು ಒಪ್ಕೊಳ್ತಾರೋ ಅಥವಾ ಇಲ್ವೋ, ಅದನ್ನೆಲ್ಲ ನೋಡೋಣ. ಆದರೆ ರೈತರು, ಈ ದುಡಿಯುವ ವರ್ಗ ಯಾವ ರೀತಿ ತನ್ನ ಸಮಸ್ಯೆಗಳಿಗೆ, ತನ್ನ ಸಂಕಷ್ಟಗಳಿಗೆ ಒಂದೇ ವೇದಿಕೆಯಲ್ಲಿ ಬಂದು ನಿಂತು ಒಕ್ಕೊರಲಿನಿಂದ ಬೇಡಿಕೆ ಇಟ್ಟು ಇಡೀ ವ್ಯವಸ್ಥೆಯನ್ನ ಒಂದು ಹಂತಕ್ಕೆ ಮನಿಸುವಂತ ಶಕ್ತಿ ಈ ಚಳುವಳಿಗೆ ಎಲ್ಲಿವರೆಗೂ ಬರುವುದಿಲ್ಲ, ಅಲ್ಲಿವರೆಗೂ ಜನಪ್ರತಿನಿಧಿಗಳಿಗೆ ಈ ಉದ್ದಟತನದ ಈ ದಾಷ್ಟ್ಯತೆ ಇದೇ ರೀತಿ ಇರ್ತದೆ. ಇದಕ್ಕೆ ರೈತ ಸಮುದಾಯ ಆಲೋಚನೆ ಮಾಡಿ ಮುಂದೆ ಬರಬೇಕು. ಈ ವಿಷಯದಲ್ಲಿ ರೈತರಿಗೆ ಬೆಲೆ ಸಿಗಬೇಕು, ರೈತರ ಬೆವರಿಗೆ ನ್ಯಾಯ ಸಿಗಬೇಕು. ಅದಕ್ಕೆ ಆ ವಿಷಯವನ್ನ ನಾವು ಸಾಧ್ಯವಾದಷ್ಟು ರೈತರ ಚಳವಳಿಯಲ್ಲಿ ನಮ್ಮ ಚಾನೆಲ್ನಿಂದ ನಮ್ಮ ಅಳಿಲು ಸೇವೆಯನ್ನು ನಾವು ಸಲ್ಲಿಸ್ತೀವಿ. ನಾವು ರೈತರ ಜೊತೆ ಇದ್ದೇವೆ ಅಂತ ಹೇಳ್ತಾ ನಮಗೆ ಧನ್ಯವಾದ.